ಇವಾಗ ನೋಡಿ, ಕೆಲವೊಬ್ರು ತುಂಬ ಗಡ್ಡ ಬಿಡ್ತಾರೆ, ಇನ್ನು ಕೆಲವೊಬ್ರು ನಾಮ ಹಾಕ್ತಾರೆ, ಇನ್ನು ಕೆಲವೊಬ್ರು ತಲೆ ಬೆಳೆಸ್ಕೊತಾರೆ ಅಂತಂದರೆ ಒಂದೊಂದು ಕಡೆ ಒಂದೊಂದು ಸಂಪ್ರದಾಯ ಅಲ್ವಾ? ಬೆಳಕು ಬೇಕು, ರಾತ್ರಿ ಬೇಕು, ಮತ್ತು ಭೂಮಿಯಿಂದ ನಮಗೆ ಆಹಾರ ಬೇಕು. ಇವೆಲ್ಲವೂ ಇದ್ದಾಗಲೇ ನಾವು ಬದುಕ್ತೀವಿ ಅನ್ನೋದು ಯಾರಿಗೆ ಗೊತ್ತಿರುತ್ತೆ? ಸಂಪ್ರದಾಯ ಹಿಂದೆ ಯಾರೋ ಸೃಷ್ಟಿ ಮಾಡಿದ್ದಾರೆ, ಅವುಗಳನ್ನೇ ನಾವು ಮಾಡ್ತಾ ಇದ್ದೀವಿ. ಜಾಸ್ತಿ ಅದರಲ್ಲಿ ನಾವು ಎಮೋಷ್ನಲ್ ಆಗ್ತೀವಿ. ಯಾರಿಗೆಲ್ಲ ಆಧ್ಯಾತ್ಮದಲ್ಲಿ ಹೆಚ್ಚಿನ ಒಂದು ಆಸಕ್ತಿ ಇದೆಯೋ, ಯಾರು ದೇವರ ಬಗ್ಗೆ ತಿಳ್ಕೋಬೇಕು ಅಂತ ಇದ್ದಾರೋ, ಮತ್ತು ಜೀವನದ ಸತ್ಯದ ಬಗ್ಗೆ ತಿಳ್ಕೋಬೇಕು ಅಂತ ಇದ್ದಾರೋ, ಅವರೆಲ್ಲ ಪ್ರತಿಯೊಬ್ಬರು ಇಂಥ ಒಂದು ವಿಷಯಗಳನ್ನು ತಿಳ್ಕೊಬೇಕಾಗುತ್ತೆ, ಬೇಕಾಗಿರುತ್ತೆ. ಯಾವಾಗಲೂ ಅದ್ರ ಹಿಂದೆ ಓಡ್ತಾ ಇರ್ತೀವಿ. ನಾವೊಂದು ಮನೆ ಕಟ್ಟಬೇಕು ಅಂತ ಅನ್ಕೊತೀವಿ, ಸಿಕ್ಕಾಪಟ್ಟೆ ದುಡ್ಡು ಸಂಪಾದನೆ ಮಾಡಬೇಕು ಅಂತ ಅನ್ಕೊತೀವಿ, ಹೆಸರು ಮಾಡಬೇಕು ಅಂತ ಅನ್ಕೊತೀವಿ, ಅಧಿಕಾರ ಬೇಕು ಅಂತ ಹೇಳ್ತಿರ್ತೀವಿ. ನೋಡಿ, ಯಾವಾಗಲೂ ಇದ್ರ ಹಿಂದೆನೇ ಓಡ್ತಾ ಇರ್ತೀವಲ್ವಾ? ಸ್ವಲ್ಪ ನಾವು ಪ್ರಕೃತಿ ಬಗ್ಗೆ ಯೋಚನೆ ಮಾಡಬೇಕು. ಬ್ರಹ್ಮಾಂಡದ ಬಗ್ಗೆ ಯೋಚನೆ ಮಾಡಿ ತಿಳ್ಕೋಬೇಕು ಅಂದರೆ ತುಂಬಾ ಅಂದರೆ ತುಂಬಾ ಇದೆ. ಆದರೆ ಇಲ್ಲಿ ನಾನು ನಿಮಗೆ ಕೆಲವೊಂದು ವಿಷಯಗಳನ್ನು ಮಾತ್ರ ಹೇಳ್ತಾ ಇದ್ದೀನಿ. ಇಲ್ಲಿ ಸೂರ್ಯ ಇದೆ ಅಲ್ವಾ? ಈ ಸೂರ್ಯ ಭೂಮಿಗೆ ಬೆಳಕು ಕೊಡ್ತಾ ಇದ್ದಾನೆ. ಇದು ನಾವಿರುವ ಒಂದು ಪ್ರದೇಶ, ಭೂಮಿ. ನೋಡಿ, ಸುಮ್ಮನೆ ಹಾಗೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ನೋಡಿ, ನಮಗೆ ಬೆಳಕೆ ಇದ್ದಿದ್ರೆ, ಬರೀ ಬೆಳಕೆ ಇದ್ದಿದ್ರೆ ನಮ್ಮ ಜೀವನ ಹೇಗಿರ್ತಿತ್ತು? ರಾತ್ರಿ ಇಲ್ಲ, ಬರೀ ಬೆಳಕೆ ಇದ್ದಿದ್ರೆ ನೋಡಿ, ಉಷ್ಣತೆ ಭೂಮಿ ಮೇಲೆ ಜಾಸ್ತಿ ಇರ್ತಿತ್ತು. ಮತ್ತು ನಾವು ದಿನವಿಡೀ ಏನೆಲ್ಲ ಕೆಲಸಗಳನ್ನು ಮಾಡ್ತೀವಲ್ವ, ಆ ಒಂದು ಆ್ಯಕ್ಟಿವಿಟೀಸ್ ಇರ್ತಾ ಇರಲಿಲ್ಲ. ಮತ್ತು ನೀರೆಲ್ಲ ಆವಿಯಾಗಿ ಹೋಗ್ತಿತ್ತು. ಮತ್ತು ಯಾವ ಗಿಡ ಮರಗಳು ಕೂಡ ಇರ್ತಾ ಇರಲಿಲ್ಲ, ಎಲ್ಲ ಒಣಗಿ ಹೋಗ್ತಿದ್ವು, ಮರುಭೂಮಿ ಆಗ್ತಿತ್ತು ಭೂಮಿ ಅನ್ನೋದು. ನೀರು ಕೂಡ ಇರ್ತಿರ್ಲಿಲ್ಲ. ನೋಡಿ, ಇವೆಲ್ಲ ಇಲ್ಲ ಅಂದರೆ ಯಾವ ಜೀವಿನೂ ಕೂಡ ಬದುಕ್ತಾ ಇರಲಿಲ್ಲ. ಹಾಗಾಗಿ ನಮಗೆ ಬರೀ ಹಗಲಿದ್ದರೆ ಜೀವನ ಮಾಡೋಕ್ಕೆ ತುಂಬಾ ಅಂದರೆ ತುಂಬಾ ಕಷ್ಟ ಆಗ್ತಿತ್ತು. ಇನ್ನೊಂದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ. ಇಲ್ಲಿ ರಾತ್ರಿ ಅಂದ್ಕೊಳ್ಳಿ, ಇವಾಗ ಹಗಲನ್ನು ಬಿಟ್ಬಿಡೋಣ, ರಾತ್ರಿ, ಬರೀ ರಾತ್ರಿ ಇದ್ದಿದ್ರೆ ನಮ್ಮ ಜೀವನ ಹೇಗಿರ್ತಿತ್ತು? ಹೆಚ್ಚಾಗಿ ರಾತ್ರಿ ಟೈಮಲ್ಲಿ ಚಳಿ ಇರ್ತಿತ್ತು. ಮತ್ತು ಇನ್ನೊಂದು, ಸಸ್ಯಗಳು ಯಾವುವು ಬೆಳೀತಾ ಇರಲಿಲ್ಲ. ನೋಡಿ, ಸಸ್ಯಗಳು ಬೆಳಿಬೇಕು ಅಂದರೆ ಸೂರ್ಯನ ಬೆಳಕು ಬೇಕು ಅವಕ್ಕೆ. ಮತ್ತು ಇನ್ನೊಂದೇನು ಅಂದರೆ ನಮಗೆ ಸಮಯ ಗೊತ್ತಾಗ್ತಾ ಇರಲಿಲ್ಲ. ನೋಡಿ, ಇಲ್ಲಿ ಸಸ್ಯಗಳೇ ಬೆಳಿಲಿಲ್ಲ ಅಂತಂದರೆ ನಮಗೆ ಆಹಾರ ಕೂಡ ಸಿಗ್ತಾ ಇರಲಿಲ್ಲ. ಹೀಗೆ ಹೇಳ್ಕೊತ ಹೋದರೆ ತುಂಬ ಅಂದರೆ ತುಂಬಾ ಇದ್ದಾವೆ. ಅಂದರೆ ಟೋಟಲ್ ಹೇಳಬೇಕಂದ್ರೆ ಬರೀ ರಾತ್ರಿ ಇದ್ದರೂ ಕೂಡ ಮನುಷ್ಯನಿಗೆ ಬದುಕೋಕೆ ಆಗ್ತಾ ಇರಲಿಲ್ಲ. ನೋಡಿ, ಈ ಭೂಮಿ ಏನಿದೆ ಅಲ್ವಾ, ಇದು ತಿರುಗ್ತಾ ಇದೆ. ಈ ಭೂಮಿ ತಿರುಗ್ತಾ ಇರೋದ್ರಿಂದನೇ ನಮಗೆ ಹಗಲು ರಾತ್ರಿ ಇದ್ದಾವೆ. ನಾವು ಹಗಲೊತ್ತಲ್ಲಿ ನಮ್ಮ ಕೆಲಸಗಳನ್ನು ಮಾಡ್ಕೊತೀವಿ, ರಾತ್ರಿ ಟೈಮಲ್ಲಿ ನಾವು ವಿಶ್ರಾಂತಿಯನ್ನು ತಗೊತೀವಿ, ಅಂದರೆ ನಿದ್ದೆ ಮಾಡ್ತೀವಿ. ನೋಡಿ, ಹಾಗೆ ಸ್ವಲ್ಪ ಯೋಚನೆ ಮಾಡಿ.
ನೋಡಿ, ನಮಗೆ ಬೆಳಕು ಬೇಕು, ರಾತ್ರಿ ಬೇಕು, ಮತ್ತು ಭೂಮಿಯಿಂದ ನಮಗೆ ಆಹಾರ ಬೇಕು. ಇವೆಲ್ಲವೂ ಇದ್ದಾಗಲೇ ನಾವು ಬದುಕ್ತೀವಿ ಅನ್ನೋದು ಯಾರಿಗೆ ಗೊತ್ತಿರುತ್ತೆ? ಯಾರಿಗೆ ಗೊತ್ತಿರುತ್ತೆ? ನಮ್ಮನ್ನು ಯಾರು ಸೃಷ್ಟಿ ಮಾಡ್ತಾರಲ್ವ, ಆ ಒಂದು ಶಕ್ತಿಗೆ ಈ ಒಂದು ಜ್ಞಾನ ಇರುತ್ತೆ. ಇಲ್ಲಿ ಒಂದು ಜೀವಿ ಬದುಕಬೇಕು ಅಂದರೆ ಅದಕ್ಕೆ ಬೆಳಕು ಬೇಕು, ರಾತ್ರಿ ಬೇಕು, ಗಾಳಿ ಬೇಕು, ನೀರು ಬೇಕು, ಇವೆಲ್ಲವೂ ಬೇಕು ಅಂತ ಒಂದು ನಮ್ಮನ್ನು ಯಾವುದನ್ನು ಸೃಷ್ಟಿ ಮಾಡುತ್ತಲ್ವ ಆ ಶಕ್ತಿಗೆ ಗೊತ್ತಿರುತ್ತೆ. ಅದನ್ನೇ ನಾವು ಭಗವಂತ ಅಂತ ಹೇಳಿ ಕರಿತೀವಿ. ಒಂದು ಹುಲ್ಲು ಹುಟ್ಟುತ್ತೆ ಅಂದ್ರೂ ಕೂಡ ಅದಕ್ಕೆ ಭಗವಂತನ ಆಜ್ಞೆ ಇರುತ್ತೆ ಅಂತ ಹೇಳ್ತಾ ಇರ್ತೀವಿ. ಇಲ್ಲಿ ಯಾವುದೆಲ್ಲ ಜೀವನ ಮಾಡ್ತಾ ಇದೀವಿ, ಯಾವುದೆಲ್ಲ ಬದುಕಿದೆಯೋ ಅವೆಲ್ಲವೂ ಭಗವಂತನೇ ಸೃಷ್ಟಿ ಮಾಡಿದ್ದಾನೆ. ಮತ್ತು ಇಷ್ಟೂ ನಿಯಮಗಳನ್ನು ಕೂಡ ಆ ಒಂದು ಶಕ್ತಿ ನಮ್ಮನ್ನು ಯಾವುದು ಸೃಷ್ಟಿ ಮಾಡಿದೆಯಲ್ವಾ, ನಮ್ಮನ್ನು ಸೃಷ್ಟಿ ಮಾಡಿರೋ ಭಗವಂತನೇ ಇಷ್ಟೆಲ್ಲ ನಿಯಮಗಳನ್ನು ಇಟ್ಟಿದ್ದಾನೆ. ಯಾಕೆ? ನಮಗೋಸ್ಕರ, ನಾವು ಬದುಕೋಕ್ಕೋಸ್ಕರ. ಈ ಒಂದು ನಿಯಮಗಳು ಆಗ್ತಾ ಇರೋದ್ರಿಂದನೇ ಇವತ್ತು ನಾವಿಲ್ಲಿ ಜೀವನ ಮಾಡ್ತಾ ಇದ್ದೀವಿ. ನೋಡಿ, ದೇವರು ನಮಗೆ ಇಷ್ಟೆಲ್ಲ ವ್ಯವಸ್ಥೆ ಮಾಡಿರಬೇಕಾದ್ರೆ ಇವಾಗ ಕೆಲವೊಬ್ಬರು ಹೆಂಗೆ ಬೇಕೋ ಹಾಗೆ ಬದುಕ್ತಾ ಇದ್ದಾರೆ. ಅವ್ರ ಬದುಕು ನಮಗೊಂಥರ ವಿಚಿತ್ರ ಅನ್ನಿಸ್ಬೋದು, ಮಾನವೀಯತೆಯ ವಿರುದ್ಧವಾಗಿ ಬದುಕ್ತಾ ಇರ್ತಾರೆ ಕೆಲವೊಬ್ಬರು. ಅಂಥವ್ರನ್ನೆಲ್ಲ ನೋಡಿದಾಗ ನಮಗೆ ಅನಿಸುತ್ತೆ, ದೇವರು ಯಾಕೆ ಇಂಥವ್ರನ್ನೆಲ್ಲ ಸೃಷ್ಟಿ ಮಾಡಿದ್ದೇನೆ, ಯಾಕೆ ಮನುಷ್ಯರೆಲ್ಲ ಇಂಥ ಒಂದು ಕೆಟ್ಟ ಕೆಟ್ಟ ಕರ್ಮಗಳನ್ನೆಲ್ಲ ಮಾಡ್ತಿದ್ದಾರೆ? ನೋಡಿ, ಅದಕ್ಕೆ ನಾವು ಉತ್ತರ ಹುಡ್ಕೋದಾದರೆ ನೋಡಿ, ಇಷ್ಟೆಲ್ಲ ಸೃಷ್ಟಿ ಮಾಡಿರೋ ಭಗವಂತ ನಾವು ಒಳ್ಳೆ ರೀತಿಯಲ್ಲಿ ಬದುಕಬೇಕು ಅಂತ ಬಯಸೋದಿಲ್ವಾ? ಖಂಡಿತ ಬಯಸ್ತಾನೆ. ಅದನ್ನು ವ್ಯಕ್ತಿಯಲ್ಲೇ ಇಟ್ಟಿದ್ದಾನೆ, ನಮ್ಮಲ್ಲೇ ಇಟ್ಟಿದ್ದಾನೆ. ಹೇಗೆಂದರೆ ನೋಡಿ, ನಾವಿಲ್ಲಿ ಮಗುವಾಗಿ ಜನಿಸ್ತೀವಿ ಅಲ್ವಾ? ಮಗುವಾಗಿ ಜನಿಸಿದಾಗ ನಮ್ಮಲ್ಲಿ ಏನೆಲ್ಲ ಇರುತ್ತೆ? ಪ್ರೀತಿ ಇರುತ್ತೆ, ಕರುಣೆ ಇರುತ್ತೆ, ನ್ಯಾಯವಾಗಿರ್ತೀವಿ. ಈ ಒಂದು ಗುಣಗಳು ಪ್ರತಿಯೊಬ್ಬರಲ್ಲೂ ಇದ್ದೇ ಇರ್ತವೆ. ಹಾಗಾಗಿನೇ ನೋಡಿ, ನಾವು ಮಗುವಾಗಿದ್ದಾಗ ನಾವು ಎಲ್ಲರ ಹತ್ರನೂ ತುಂಬ ಖುಷಿಯಿಂದ ಇರ್ತೀವಿ. ಅವರು ಹಿಂದೂನ, ಇವರು ಮುಸ್ಲಿಮ, ಅವನು ಆ ಜಾತಿಯವನು, ಇವನು ಈ ಜಾತಿಯವನು, ಮಗುಗೆ ಏನು ಗೊತ್ತಿರೋದಿಲ್ಲ. ಎಲ್ಲರ ಜೊತೆಯಿಂದ ಖುಷಿಯಿಂದ ಹೋಗುತ್ತೆ, ಖುಷಿಯಿಂದ ಆಡುತ್ತೆ. ಅಂದರೆ ಭಗವಂತ ಅಂಥ ಒಂದು ಪ್ರಕೃತಿಯಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ. ಅಂದರೆ ನಮ್ಮಲ್ಲಿ ಒಳ್ಳೆತನ ಅನ್ನೋದನ್ನು ಇಟ್ಟಿದ್ದಾನೆ. ಪ್ರೀತಿ, ಕರುಣೆ, ಮತ್ತು ನಾವು ನ್ಯಾಯವಾಗಿರಬೇಕು, ಇವನ್ನೆಲ್ಲ ಇಟ್ಟಿದ್ದಾನೆ. ಇವು ಇದ್ದರೂ ಕೂಡ ಯಾಕೆ ಮನುಷ್ಯ ದಾರಿ ತಪ್ತಾ ಇದ್ದಾನೆ? ನೋಡಿ, ಹಿಂಗೆ ಸ್ವಲ್ಪ ನಾವು ಮುಂದೆ ನೋಡಿದರೆ ನೋಡಿ, ಇಲ್ಲಿ ನಾವು ಬೆಳೀತಾ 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 ನಾವು ಒಂದು ಕುಟುಂಬದಲ್ಲಿ ಬೆಳಿತೀವಿ. ನಮ್ಮ ಸುತ್ತಮುತ್ತ ಸಮಾಜ ಒಂದಿರುತ್ತೆ. ಇದು ಏನು ಮಾಡುತ್ತೆ ಅಂದರೆ ನೋಡಿ, ನಮ್ಮ ಮನೆಯಲ್ಲಿ ಕೆಲವೊಂದು ನಂಬಿಕೆಗಳಿರ್ತವೆ, ಕೆಲವೊಂದು ಸಂಪ್ರದಾಯಗಳಿರ್ತವೆ. ಅವುಗಳನ್ನು ನಾವು ಅಭ್ಯಾಸ ಮಾಡ್ಕೊತ ಹೋಗ್ತೀವಿ. ಸುತ್ತಮುತ್ತ ಸಮಾಜನೂ ಕೂಡ ನಮಗೆ ಕೆಲವೊಂದು ಅಭ್ಯಾಸಗಳನ್ನು ಮಾಡಿಸ್ತಾ ಹೋಗುತ್ತೆ.
ಆವಾಗ ಏನಂದರೆ ವ್ಯಕ್ತಿ ವಿಭಿನ್ನವಾಗಿ ನಮಗೆ ಕಾಣಿಸ್ತಾನೆ. ನೋಡಿ, ಇಲ್ಲಿ ಸಂಪ್ರದಾಯಗಳು, ನಂಬಿಕೆಗಳು ಒಂದೇ ರೀತಿಯಲ್ಲಿ ಇರೋದಿಲ್ಲ. ಒಂದೇ ರೀತಿಯಲ್ಲಿ ಇದ್ದಿದ್ರೆ ಏನು ತೊಂದರೆನೇ ಇರ್ತಿರ್ಲಿಲ್ಲ. ಆದರೆ ಇಲ್ಲಿ ಒಬ್ಬರ ನಂಬಿಕೆ ಬೇರೆ, ಇನ್ನೊಬ್ಬರು ಇದು ಸಂಪ್ರದಾಯಗಳು ಬೇರೆ ಇದ್ದಾವೆ, ನಮ್ಮವೇ ಬೇರೆ ಇದ್ದಾವೆ. ಹೀಗಿರಬೇಕಾದ್ರೆ ನಮಗೆ ವ್ಯಕ್ತಿ ಡಿಫ್ರೆಂಟಾಗಿ ಕಾಣೇ ಕಾಣಿಸ್ತಾನೆ. ಇವಾಗ ನೋಡಿ, ಕೆಲವೊಬ್ಬರು ತುಂಬ ಗಡ್ಡ ಬಿಡ್ತಾರೆ, ಇನ್ನು ಕೆಲವೊಬ್ಬರು ನಾಮ ಹಾಕ್ತಾರೆ, ಇನ್ನು ಕೆಲವೊಬ್ಬರು ತಲೆ ಬೆಳೆಸ್ಕೊತಾರೆ ಅಂತಂದರೆ ಒಂದೊಂದು ಕಡೆ ಒಂದೊಂದು ಸಂಪ್ರದಾಯ ಅಲ್ವಾ? ಇಲ್ಲಿ ಏನಾಗುತ್ತೆ ಅಂತಂದರೆ ನಾವು ವ್ಯಕ್ತಿಯನ್ನು ನೋಡೋದನ್ನೇ ಬಿಟ್ಬಿಡ್ತೀವಿ, ಬರೀ ಸಂಪ್ರದಾಯಗಳ ಮೇಲೆ ಫೋಕಸ್ ಮಾಡ್ತೀವಿ. ಅಂದರೆ ವೇಷ ಭೂಷಣ ಸಂಪ್ರದಾಯ ಹಿಂದೆ ಯಾರೋ ಸೃಷ್ಟಿ ಮಾಡಿದ್ದಾರೆ, ಅವುಗಳನ್ನೇ ನಾವು ಮಾಡ್ತಾ ಇದ್ದೀವಿ. ಜಾಸ್ತಿ ಅದರಲ್ಲಿ ನಾವು ಎಮೋಷ್ನಲ್ ಆಗ್ತೀವಿ. ನೋಡಿ, ಯಾವಾಗ ನಾವು ಒಂದು ವಿಷಯದಲ್ಲಿ ಎಮೋಷ್ನಲ್ ಆಗ್ತೀವೋ ಅದನ್ನು ಯಾವತ್ತಿಗೂ ನಾವು ಬಿಟ್ಕೊಡೋದಿಲ್ಲ. ಅದು ನಮ್ಮದು, ನಮ್ಮವ್ರು ಮಾಡಿದ್ದಾರೆ ಅನ್ನೋದೊಂದು ಇದ್ದೇ ಇರುತ್ತೆ. ಹಾಗಾಗಿ ಎಮೋಷ್ನಲ್ ಜೊತೆಗೆ ಸ್ವಲ್ಪ ನಾವು ಬುದ್ಧಿನೂ ಕೂಡ ಉಪಯೋಗಿಸ್ಬೇಕು. ಆವಾಗ ಆ ಒಂದು ನಮ್ಮ ಒಂದು ಆಚರಣೆ ಮತ್ತು ಸಂಪ್ರದಾಯದಲ್ಲಿ ಎಷ್ಟು ಸತ್ಯ ಇದ್ದಾವೆ, ಎಷ್ಟು ಸುಳ್ಳು ಇದ್ದಾವೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಇರಲಿ, <clears throat> ನೋಡಿ, ಇಲ್ಲಿ ಸಂಪ್ರದಾಯಗಳು ಮತ್ತು ನಂಬಿಕೆಗಳು ಬೇರೆ ಬೇರೆ ಇದ್ದಾವೆ, ವ್ಯಕ್ತಿ ಬೇರೆ ಬೇರೆಯಾಗಿ ಕಾಣಿಸ್ತಾನೆ. ಇದಕ್ಕೆ ನಾವು ಏನು ಮಾಡಬೇಕು? ಇವಾಗ ನಮ್ಮಲ್ಲಿ ಪ್ರೀತಿ, ಕರುಣೆ, ನ್ಯಾಯವಾಗಿ ನಡ್ಕೊಳ್ಳೋದು, ದೇವರಲ್ಲಿರೋ ಒಂದು ನಂಬಿಕೆ, ದೇವರು ಒಬ್ಬನೇ ಇದ್ದಾನೆ ಅನ್ನೋದು ನಮಗೆಲ್ರಿಗೂ ಚೆನ್ನಾಗಿ ಗೊತ್ತೇ ಇದೆ. ದೇವರು ಇದ್ದಾನೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ. ಇವೆಲ್ಲವೂ ಹೀಗೆ ಉಳಿಬೇಕು ಅಂದರೆ ನಾವು ಏನು ಮಾಡಬೇಕು? ನೋಡಿ, ನಮ್ಮ ಸಂಪ್ರದಾಯಗಳು ಏನಿದಾವೋ, ಬೇರೆಯವರ ಸಂಪ್ರದಾಯಗಳು ಏನಿದಾವೋ, ಇವೇನು ದೊಡ್ಡ ವಿಷಯನೇ ಅಲ್ಲ, ದೊಡ್ಡ ವಿಷಯನೇ ಇಲ್ಲ. ಅವ್ರವ್ರ ಸಂಪ್ರದಾಯ ಅವರವರು ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಬಟ್ ನಮ್ಮಲ್ಲಿ ಹುಟ್ಟಿದಾಗಿಂದನೇ ಕೆಲವೊಂದು ಗುಣಗಳಿರ್ತಾವಲ್ವ, ಇವನ್ನ ನಾವು ನಾಶವಾಗದೇ ನೋಡಿಕೊಂಡ್ರೆ ವ್ಯಕ್ತಿ ಯಾವ ಡ್ರೆಸ್ ಹಾಕಿದ್ರೇನು, ಅವನ ಸಂಪ್ರದಾಯ ಹೇಗಿದ್ರೇನು, ಅವನ ನಂಬಿಕೆಗಳು ಹೇಗಿದ್ರೇನು, ನಾವು ಅವನನ್ನು ಸಮನಾಗಿ ನೋಡ್ತೀವಿ, ಅವನನ್ನು ಪ್ರೀತಿಸ್ತೀವಿ. ಆಗ ಅಲ್ಲಿ ಸಮಾನತೆ ಅನ್ನೋದು ಇರುತ್ತೆ. ಹಾಗಾಗಿ ನೋಡಿ, ನಾನು ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಭಗವಂತ ನಮಗೆ ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ನಮ್ಮನ್ನು ಸೃಷ್ಟಿ ಮಾಡಿ ನಮಗೊಂದು ಜೀವನ ಕೊಟ್ಟಿದ್ದಾನೆ ಅಂತಂದರೆ ನಾವಿಲ್ಲಿ ನ್ಯಾಯವಾಗಿ ಬದುಕಬೇಕಾಗುತ್ತೆ. ಎಲ್ಲರನ್ನು ಸಮನಾಗಿ ನೋಡೋದು, ಪ್ರೀತಿಯಿಂದ ನೋಡಬೇಕು. ಈ ನಮಗೆ ಬದುಕನ್ನು ಕೊಟ್ಟಿರೋ ಆ ಒಬ್ಬ ಭಗವಂತನನ್ನು ಧ್ಯಾನಿಸಬೇಕು. ಆಗ ಮಾತ್ರ ನಮಗೆ ಜೀವನ ತುಂಬ ಸುಂದರ ಕಾಣುತ್ತೆ. ಒಂದು ಆಂತರಿಕ ನೆಮ್ಮದಿ ಅಂತ ಹೇಳ್ತೀವಿ ನೋಡಿ, ಅದು ಹೀಗೆ ಮಾಡೋದ್ರಿಂದ ಮಾತ್ರ ಸಿಗುತ್ತೆ. ಕೆಲವೊಬ್ಬರು ನೋಡಿ, ನಮ್ಮದು ನಮ್ಮ ಸಂಪ್ರದಾಯ ಅಂದರೆ ನಮಗೆ ಅವರೇ ಬೇರೆ, ನಾವೇ ಬೇರೆ, ಎಲ್ಲ ಒಂದೇ ಭೂಮಿಯಲ್ಲಿ ಬದುಕ್ತಾ ಇದ್ದೀವಲ್ವ, ಎಲ್ಲರೂ ಉಸಿರಾಡೋದು ಒಂದೇ ಗಾಳಿ, ಕುಡಿಯೋದು ಅದೇ ನೀರು, ಇದರಲ್ಲಿ ಏನು ಬದಲಾವಣೆ ಇಲ್ಲ. ಬದಲಾವಣೆ ಇರೋದೆಲ್ಲಿ? ವ್ಯಕ್ತಿಯ ಆಲೋಚನೆಯಲ್ಲಿ. ನೋಡಿ, ಇವೆಲ್ಲ ದೂರ ಆಗಬೇಕು ಅಂತನಂದರೆ, ವ್ಯಕ್ತಿಯಲ್ಲಿ ಭೇದ ಭಾವ ಇವೆಲ್ಲವೂ ದೂರ ಆಗಬೇಕು ಅಂತನಂದರೆ ಈ ಒಂದು ಸತ್ಯಗಳನ್ನು ಅವನು ತಿಳ್ಕೊಬೇಕಾಗುತ್ತೆ.